ನಿನ್ನೆ ತನಕ, ನಿನ್ನೆ ತನಕ ತಿಳಿಯದು ಪ್ರೇಮದ ಊರಿನ ದಾರಿ. ಕಂಡವಡನೆ ಒಮ್ಮೆ ನಿನ್ನನ್ನೇ ನಡೆಯುವ ಆಸೆಯು ನೀ ಜೊತೆ ಸೇರಿ. ಅಲ್ಲಿ ಮೈಲಿಗಲ್ಲು ನಿಂತ ಹಾಗೆ ನೀನೇ ನಿಂತಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂಗೇನೆ. ಪ್ರೇಮ ಪ್ರೇಮ ನಿಂಗೆ ಪ್ರಣಾಮ, ನಾನಿನ್ನು ಮುಂದೆ ನಿನ್ನ ಗುಲಾಮ. ನಿನ್ನೆ ತನಕ, ನಿನ್ನೆ ತನಕ ತಿಳಿಯದು ಪ್ರೇಮದ ಊರಿನ ದಾರಿ. ಕಂಡ ಒಡನೆ ಒಮ್ಮೆ ನಿನ್ನನೇ ನಡೆಯುವ ಆಸೆಯು ನೀ ಜೊತೆ ಸೇರಿ. ಅಲ್ಲಿ ಮೈಲಿಗಲ್ಲು ನಿಂತ ಹಾಗೆ ನೀನೇ ನಿಂತಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂಗೇನೆ. ಪ್ರೇಮ ಪ್ರೇಮ ನಿಂಗೆ ಪ್ರಣಾಮ, ನಾನಿನ್ನು ಮುಂದೆ ನಿನ್ನ ಗುಲಾಮ. ಸೋನೆಯಲ್ಲಿ ಸಿಕ್ಕಿಕೊಂಡ ಅರಗಿಳಿಯ ತರಹ ನನ್ನ ಮನಸ್ಸು ನೆನೆದೋಯ್ತು. ಸಂತೆಯಲ್ಲಿ ತಪ್ಪಿ ಹೋದ ಮಗು ತರಹ ಮನಸ್ಸು ಕಂಡ ಕ್ಷಣವೇ ಕಳೆದೋಯ್ತು. ನಿನ್ನೆ ಕನಸಿನಲ್ಲಿ ಬೊಗಸೆ ತುಂಬ ಪ್ರೀತಿ ತಂದಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನೀನು ಇದ್ರೆ ಎಲ್ಲ ಚಂದಾನೆ, ನೀನೇ ನನ್ನ ಪ್ರತಿ ಮುಂಜಾನೆ, ನನ್ನ ಮಾತು ನಿಜಾನೇ. ಕೊನೆ ತನಕ, ಕೊನೆ ತನಕ. ನಿನ್ನ ಕನಸಿನಲ್ಲಿ ಬೊಗಸೆ ತುಂಬ ಪ್ರೀತಿ ತಂದಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದೆಲ್ಲ ನಿಂಗೇನೆ. Thank you. ಯಾರಿಗೆಲ್ಲ ಹಾಡು ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.